ಅದರಿಂದ ಇದೆಲ್ಲ ಲೆಕ್ಕಾಚಾರ ಮಾಡಿ ತೀರ್ಮಾನ ಮಾಡಿ
ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೊಸ ನಾಯಕರು ಬೇಕು, ಹೊಸ ನಾಯಕನ ಹುಡುಕಾಟದಲ್ಲಿದ್ದೇವೆ ಅಂತ ಮೈಸೂರಿನಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಜಿಟಿ ದೇವೇಗೌಡರಿಗೆ ಟಾಂಗ್ ಕೊಟ್ಟಿದ್ದಾರೆ. ಈ ಮೂಲಕ HD Kumaraswamy ಹೊಸ ನಾಯಕನನ್ನ ಹಾಕುವಂತೆ ಒತ್ತಡವಿದೆ, ನಮ್ಮ ಕಾರ್ಯಕರ್ತರು ಹೇಳಿದಂತೆ ಮಾಡ್ತೇನೆ ಅಂತ HDK ಹೇಳಿದ್ದಾರೆ. ಇನ್ನು ಈ ಹಿಂದೆ ಇದ್ದವರಿಗೂ ರಾಜಕೀಯ ಉಳಿವು ಮುಖ್ಯ ಅಲ್ವೇ, ಅದಕ್ಕೆ ಅವರು ಅವರ ತಂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳುವ ಮೂಲಕ ಜಿಟಿಡಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ HD Kumaraswamy. ಅಂದ್ರೆ ಎಲ್ಲೋ ಇಲ್ಲಿ ಜಿಟಿಡಿ ಅವರನ್ನ ಕಡೆಗಣಿಸಲಾಗಿದೆ, ಅಂದ್ರೆ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತಹ ಯಾವುದೇ ವಿಚಾರ ಇಲ್ಲಿಲ್ಲ. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೊಸ ನಾಯಕರು ಬೇಕು ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೊಸ ನಾಯಕನ ಹುಡುಕಾಟದಲ್ಲಿದ್ದೇವೆ, ಮೈಸೂರಿನಲ್ಲಿ ಮಾಜಿ ಸಿಎಂ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಿಟಿ ದೇವೇಗೌಡರಿಗೆ ಟಾಂಗ್ ಕೊಡೋ ಮೂಲಕ HDK ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಇರ್ಬೋದು. ಆ್ಯಕ್ಚುಲಿ ಅವರು ಈಗಾಗಲೇ ಅವರದೇ ಆದಂಥ ಒಂದು ತೀರ್ಮಾನಗಳನ್ನು ಮಾಡ್ಕೊಂಡಿದ್ದಾರೆ. ಈ ಚುನಾವಣೆಯಲ್ಲೂ ಸಹ ಅವರ ಮುಂದಿನ ರಾಜಕೀಯದ ಅವರ ದೃಷ್ಟಿಯಿಂದ ಅವರದೇ ಆದಂಥ ರೀತಿಯ ಲೆಕ್ಕಾಚಾರದಲ್ಲಿ ಚುನಾವಣೆ ನಡೆಸ್ಬೋದು. ಅದರಿಂದ ಅದರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವರು ರಾಜಕೀಯದಲ್ಲಿ ಸನ್ಯಾಸಿಗಳಲ್ವಲ್ಲ, ಅವ್ರ ಭವಿಷ್ಯವನ್ನು ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಅವ್ರಿಗೆ ಅವರ ಒಂದು ಹಕ್ಕದು. ಅವರು ಈ ಚುನಾವಣೆಯಲ್ಲಿ ಏನು ಮಾಡ್ತಾರೆ ಅಂತಕ್ಕಂಥದ್ದು ನನಗೆ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಬಗ್ಗೆ ವಿಶ್ವಾಸ ಇರೋರು, ನಮ್ಮ ಹಿತೈಷಿಗಳೇನಿದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಕಾಂಗ್ರೆಸ್ನಲ್ಲೂ ಇದ್ದಾರೆ, BJPಯಲ್ಲೂ ಇದ್ದಾರೆ. ಅವ್ರಿಗೆ ಯಾವ ರೀತಿ ಇದೆ, ನಮಗೂ ಅದೇ ರೀತಿ ಇದೆ. ಆ ಹಿತೈಷಿಗಳು ಅವರ ಒಂದು ವಿಶ್ವಾಸವನ್ನು ಪಡೀತಕ್ಕಂಥದ್ದಕ್ಕೆ ಎಲ್ಲ ಪಕ್ಷಗಳ ಜೊತೆನೂ ನಾನು ಪ್ರಯತ್ನ ಪಡ್ತೀನಿ.
ಮಂಡ್ಯ ಎಂಎಲ್ಸಿ ಚುನಾವಣೆ ಪ್ರಚಾರ ಸಭೆಯಲ್ಲಿ jds ಒಗ್ಗಟ್ಟು ಪ್ರದರ್ಶನವನ್ನ ತೋರಿಸಿದೆ. ಶ್ರೀರಂಗಪಟ್ಟಣದಲ್ಲಿ ದೇವೇಗೌಡರ ನೇತೃತ್ವದಲ್ಲಿ ಒಗ್ಗಟ್ಟು ಪ್ರದರ್ಶನವನ್ನ ತೋರಿಸಲಾಗಿದೆ. ಮಂಡ್ಯ jds ಮುನಿಸಿಲ್ಲ ಒಡಕಿಲ್ಲ ಅಂತ ತೋರಿಸಲು ಸುದ್ದಿಗೋಷ್ಠಿಯನ್ನ ನಡೆಸಲಾಗಿದೆ. HDD ಅಭ್ಯರ್ಥಿ ಅಪ್ಪಾಜಿಗೌಡ, ರವೀಂದ್ರ ಶ್ರೀಕಂಠಯ್ಯ, ಸುರೇಶ್ ಗೌಡ, ಸಿಎಸ್ ಪುಟ್ಟರಾಜು, ನಿಖಿಲ್ ಕುಮಾರಸ್ವಾಮಿ, ಶ್ರೀಕಂಠೇಗೌಡ, ಅನ್ನದಾನಿ, ಶಿವರಾಮೇಗೌಡ, ಜಫ್ರುಲ್ಲಾ ಖಾನ್ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು 2023, 2024ರಲ್ಲಿ ನಾನು ಸುಮ್ಮನೆ ಕೂರೋದಿಲ್ಲ, ನನ್ನ ಹೋರಾಟದ ಸಂಕಲ್ಪವನ್ನ ಯಾರು ಕಿತ್ಕೊಳ್ಳೋದಕ್ಕಾಗೋದಿಲ್ಲ, jds ನಾಶ ಮಾಡ್ತೀವಿ ಅನ್ನೋರ ವಿರುದ್ಧ ಎದ್ದು ನಿಲ್ತೀವಿ ಅಂತ ಇಲ್ಲಿ ದೇವೇಗೌಡರು ಮಾಹಿತಿಯನ್ನ ಕೊಟ್ಟಿದ್ದಾರೆ.
ಕೆಲವರು ಕೆಲವರು ಇದ್ದಾರೆ. ಕೈ ಮುಗಿದು ಪ್ರಾರ್ಥನೆ ಇದ್ರೆ ವಯಸ್ಸಲ್ಲಿ ಏನಾದ್ರು ಇದ್ರೆ ಕೇಳ್ತಾರೆ.
ಕುಂದಾನಗರಿ ಬೆಳಗಾವಿಯಲ್ಲಿ ಕಾಂಗ್ರೆಸ್ ನಾಯಕರು ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ. ರಾಮದುರ್ಗದ ಕಲ್ಲೂರಿನಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಕಾಂಗ್ರೆಸ್ ಅಭ್ಯರ್ಥಿ ಚನ್ನರಾಜ್ ಹಟ್ಟಿಹೊಳಿ ಪರ ಪ್ರಚಾರ ಮಾಡಿದರು. ಈ ವೇಳೆ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಸಮಾವೇಶದಲ್ಲಿ ಭಾಗವಹಿಸಿದರು. ಆದರೆ ಸಮಾವೇಶದಲ್ಲಿ ಸಾಮಾಜಿಕ ಅಂತರ, ಮಾಸ್ಕ್ ಮಾಯವಾಗಿತ್ತು. ಕೋವಿಡ್ ನಿಯಮಗಳನ್ನು ಸಂಪೂರ್ಣ ಉಲ್ಲಂಘಿಸಲಾಗಿದೆ.
ಉದ್ದೇಶಿಸಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಯಮಕನಮರಡಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಮಾತಾಡಬೇಕು.
ವಿಧಾನ ಪರಿಷತ್ ಚುನಾವಣೆ ಪ್ರಚಾರದ ನಡುವೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಗುವಿನೊಂದಿಗೆ ಮಗುವಾಗಿದ್ದು ಗಮನ ಸೆಳೆದಿದೆ. ನಿನ್ನೆ ಶಿವಮೊಗ್ಗಕ್ಕೆ ಆಗಮಿಸಿದ್ದಂತಹ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾಗರ ರಸ್ತೆಯ ಹರ್ಷ ಫರ್ಮ್ ಹೋಟೆಲ್ನಲ್ಲಿ ಉಳಿದಿದ್ರು. ಸಿದ್ದರಾಮಯ್ಯ ಅವರನ್ನ ತೋರಿಸಲು ಯುವ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪುಷ್ಪಕ್ ಕುಮಾರ್ ಅವರು ತಮ್ಮ ಮಗಳು ಸಾನ್ವಿಯನ್ನ ಹೋಟೆಲ್ಗೆ ಕರೆತಂದಿದ್ರು. ಆಗ ಸಿದ್ದರಾಮಯ್ಯ ಕೆನ್ನೆಗೊಂದು ಮುತ್ತು ಕೊಡಿಸಿಕೊಂಡು ಖುಷಿಪಟ್ರು. ರಾಜಕೀಯ ಒತ್ತಡದ ನಡುವೆಯೂ ಸಿದ್ದರಾಮಯ್ಯ ಅವರು ಮಗುವಿನೊಂದಿಗೆ ಮಗುವಾಗಿ ಖುಷಿಪಟ್ಟ ವಿಡಿಯೋ, ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಸಾನ್ವಿ.
ರಂಗಣ್ಣನ ಫೋಟೋ ತೆಗಿಬೇಕಣ.
ಯಾಕೆ ಬಂದಿದ್ದೀ ಇಲ್ಲಿ? ಯಾಕೆ ಬಂದೆ ಇಲ್ಲಿ?
ರಂಗಣ್ಣನ ಬರ.
ಹೆದ್ರಿಕೊಂಡು ಹೇಳ್ತಾಳ ಅವಳು, ಯಾಕೆ ಬಂದ್ರಿ ಇದ್ದಾರೆ.
ಕುಂಡ್ರು ಸರ್, ಅದ್ರ ಮೇಲೆ ಕುಂಡ್ರು ಸರ್, ಫೋಟೋ ತೆಗಿ.
ಆ?
ಕುತ್ಕಾಲಿ, ಫೋಟೋ ತೆಗಿತಾರೆ, ಫೋಟೋ ತೆಗಿತಾರೆ.
ಧೈರ್ಯವಾಗಿರೋ.
ಹಾ, ಈ ಕಡೆ ನೋಡು, ಈ ಕಡೆ ಬಾ, ಈ ಕಡೆ ಬಾ.
ಇಲ್ಲಿ ನೋಡು, ಇಲ್ಲಿ ನೋಡಮ್ಮ.
ಏ, ಇಲ್ಲಿ ನೋಡು, ಇಲ್ಲಿ ನೋಡು.
ನೀನು ಹೋಗು, ನೀನು ಹೋಗು.
ರಂಗಣ್ಣ ಇಲ್ಲೇ. ಗಿರೀಶ್ ಎಲ್ಲವನೇ?
ಓದ್ತಾ ಇದೀಯಾ? 3 ವರ್ಷ. ಹಲೋ, ಹೆಂಗಿದ್ಯಪ್ಪ?
ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.